Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮತ್ತೆ ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತು ಸ್ಯಾಟರ್ಡೇ. ಸೊ ನಾನಿವತ್ತು ಬ್ಯಾಂಗ್ಳೂರು ಹೋಗ್ತಾ ಇದ್ದೀನಿ. ನಾಳೆ ನನ್ನ ಪಾಪು ಬರ್ಡೇ ಇದೆ, 13th. So ಹಾಗಾಗಿ ಬ್ಯಾಂಗ್ಳೂರಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದ್ರಿಂದ ಈಗ ಅಮ್ಮ ಬರ್ತಾರೆ ಆಫ್ಟರ್ನೂನು. ಸೊ ಮಾರ್ನಿಂಗ್ಗೆ ರೆಡಿಯಾಗಿ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಒಂದು ಹಾಫ್ ಡೇ ಇದ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು, ಒಂದು ಆಫೀಸ್ ವರ್ಕ್ ಇರುತ್ತಲ್ಲ, ಸೊ ಹಾಗಾಗಿ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಅಮ್ಮ ಮಧ್ಯಾಹ್ನ ಬರ್ತಾರೆ, ರಾಮನಗರಕ್ಕೆ ಬರ್ತಾರಲ್ವ, ಸೊ ಅಲ್ಲಿಂದ ಈ ರೂಟಿಗೆ ಬಸ್ಸು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಸೊ ಜೊತೆಲೇ ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಎಲ್ಲ ಈ ರೀತಿಯಾಗಿ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀನಿ. ಒಂದು ವಾರಕ್ಕಾಗುವಷ್ಟು ತೊಗೊಂಡಿದ್ದೀನಿ, ಸಾಕು ಅಂತ ಅನಿಸುತ್ತೆ. ಮತ್ತು ನಾವು ನೆಕ್ಸ್ಟು ಅಂದರೆ ಇವತ್ತು 8 ದಿನಕ್ಕೆ ನಾವು ಮಾದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ಬಟ್ಟೆಗಳನ್ನ ಜಾಸ್ತಿನೇ ತೊಗೊಂಡಿದ್ದೀನಿ. ಅಲ್ಲೂ ಸ್ವಲ್ಪ ಬಟ್ಟೆ ಇದೆ, ಬಟ್ ಇಲ್ಲಿಂದನೂ ಸ್ವಲ್ಪ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ದೇವ್ರದ್ದು ಹರಕೆ ಇದೆ, ಅಮ್ಮ ಹರ್ಸ್ಕೊಂಡಿದ್ರು ಚಿನ್ನದ ತೇರು ಎಳಿಸ್ತೀನಿ ಅಂತ. ಸೊ ಹಾಗಾಗಿ ಆ ಒಂದು ಕಾರ್ಯನೂ ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ವೀಕ್ ಅಲ್ಲೇ ಇರ್ತೀನಿ. ನೆಕ್ಸ್ಟು ಅಲ್ಲಿಂದನೇ ಬ್ಯಾಂಗ್ಳೂರಿಂದನೇ ಹೋಗ್ಬೇಕಲ್ವ ಬೆಟ್ಟಕ್ಕೆ, ಡೈರೆಕ್ಟ್ ಸ್ಯಾಟಲೈಟಿಂದ ಸಿಗುತ್ತೆ. ಸೊ ಬಸ್ಸಲ್ಲೇ ಹೋಗ್ತೀವಿ, ಒಂದಿನ ಅಲ್ಲೇ ತಂಗ್ತೀವಿ. ಸೊ ಹಾಗಾಗಿ ಈಗ ಶಾಪ್ ಹತ್ರ ಹೋಗಬೇಕು. ತಿಂಡಿ ಎಲ್ಲ ಮುಗೀತು, ಬಟ್ಟೆಗಳೊಂದು ರಾಶಿ ಇತ್ತು, ಬಟ್ಟೆಗಳೆಲ್ಲ ಒಗ್ದಾಕಿದ್ದು ಆಯಿತು. ಸೊ ಇವಾಗ ಶಾಪ್ ಹತ್ರ ಹೋಗಿ ಬಂದುಬಿಟ್ರೆ ಕೆಲಸ ಸ್ವಲ್ಪ ಮಧ್ಯಾಹ್ನ ಅಲ್ಲಿ ಅಮ್ಮನ ಪಿಕಪ್ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿಂದ ಲಗೇಜ್ ಎಲ್ಲ ಎತ್ಕೊಂಡು ಪಾಪನ್ನು ಕರ್ಕೊಂಡು ನಾನು ಹೋಗಿರ್ತೀನಿ. ನಮ್ಮ ಮನೆಯವರು ಈವ್ನಿಂಗ್ ಏನೋ ಬರ್ತಾರೆ, ಇಲ್ಲ ಮಾರ್ನಿಂಗ್ ಬರ್ಬೋದು. ನಾನು ಈವ್ನಿಂಗೇ ಬನ್ನಿ ಅಂತ ಹೇಳ್ತಾ ಇದ್ದೀನಿ, ಯಾಕೆಂದರೆ ಮಾರ್ನಿಂಗ್ ಎದ್ದು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕಾಗಲ್ಲ, ಅಡುಗೆ ಎಲ್ಲ ಮಾಡ್ಕೋಬೇಕು. ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀವಿ ಮನೇಲೇ ನಾವೇ ನಮ್ಮ ರಿಲೇಷನ್ಸ್ನ ಕರೆದ್ಬಿಟ್ಟು, ಫ್ರೆಂಡ್ಸ್ ಹಾಗೆ. ಲಾಸ್ಟ್ ಫಸ್ಟ್ ಇಯರಲ್ಲಿ ಏನು ಮಾಡಿದ್ವಲ್ಲ, ಸೇಮ್ ಸೆಕೆಂಡ್ ಇಯರಲ್ಲೂ ಅವ್ರನ್ನೇ ಕರೆದಿದ್ದೀವಿ. ಸೊ ಆ ಒಂದು ವ್ಲಾಗು ಬರುತ್ತೆ. ಸೊ ಇವತ್ತು ಏನೇನು ಮಾಡ್ತೀನಿ ಎಲ್ಲ ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇವತ್ತು ಕೇಕ್ ಇನ್ನೂ ಆರ್ಡ್ರ್ ಕೊಟ್ಟಿಲ್ಲ, ನಾನು ಅಲ್ಲೇ ಹೋಗಿ ಅಮ್ಮ ಪೇಸ್ಟ್ರೀಸಲ್ಲೇ ಆರ್ಡರ್ ಕೊಡಬೇಕು. ಸೊ ಹಾಗಾಗಿ ಬೇಗನೆ ಹೋಗ್ತಾ ಇದ್ದೀನಿ. ಈವ್ನಿಂಗೇ ಹೋಗೋಣ ಅಂದ್ಕೊಂಡೆ, ಸ್ವಲ್ಪ ಕೆಲಸಗಳೆಲ್ಲ ಇದೆ, ಡೆಕೋರೇಷನ್ ಐಟಮ್ಸ್ ಎಲ್ಲ ತೊಗೋಬೇಕು, ನಾನೇ ಡೆಕೋರೇಷನ್ ಮಾಡ್ಕೊಳ್ಳೋದ್ರಿಂದ. ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಸ್ವಲ್ಪ ಡೆಕೋರೇಷನ್ ಐಟಮ್ಸು, ಕೇಕ್ಸ್ ಎಲ್ಲ ಯಾವ ಥರ ಆರ್ಡ್ರ್ ಕೊಡೋದೆಲ್ಲ ನೋಡಬೇಕು. ಸೊ ಎಲ್ಲ ಮುಗಿಸ್ಕೋಬೇಕು. ಇವತ್ತೊಂದೇ ದಿನ ಟೈಮ್ ಇರೋದು, ಮಾರ್ನಿಂಗ್ ಎದ್ದು ಏನೂ ಮಾಡೋಕ್ಕಾಗಲ್ಲ, ಮನೇಲೇ ಎಲ್ಲ ಕೆಲಸ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಆ ಒಂದು ವ್ಲಾಗ್ ಇದಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಶಾಪ್ ಹತ್ರ ಹೋಗಬೇಕು, ಟೈಮ್ ಬೇರೆ ಆಗಿಬಿಟ್ಟಿದೆ, ಬನ್ನಿ.
ಸೊ ಮಧ್ಯಾಹ್ನ ಆಗಿತ್ತು, ಅಮ್ಮನೂ ಕೂಡ ಬಂದರು. ಅಮ್ಮ ಬಂದ ತಕ್ಷಣ ಇಲ್ಲಿ ಸ್ವಲ್ಪ ಗ್ಯಾಸ್ ಆಫೀಸ್ ಹತ್ರ ಬಂದ್ವಿ, ಇಂಡಿಯನ್ ಗ್ಯಾಸ್ ಆಫೀಸ್ ಹತ್ರ ರಾಮನಗರದಲ್ಲಿ. ನಮ್ಮದು ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗಿದೆ ಅಮ್ಮಂದು ಗ್ಯಾಸ್ ಇದೆಲ್ಲ. ಬಟ್ ಅದೇನಾಯಿತು ಅಂದರೆ ಆಧಾರ್ದು KYC update ಆಗ್ತಾ ಇರಲಿಲ್ಲ. ಸೊ ಅದಕ್ಕೆ ಅವರು ರಾಮನಗರದಲ್ಲಿ ನಿಮ್ಮದು ಹಳೆ ಬ್ರ್ಯಾಂಚದಲ್ಲಿ ಇದರಲ್ಲೇ ವಿಚಾರಿಸ್ಕೊಳ್ಳಿ ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮ ಆ ಕೆಲಸನೂ ಮುಗಿಸ್ಕೊಂಬಿಡೋಣ ಅಂತ ಹೇಳಿದ್ರು. ಅದಕ್ಕೆ ಬಂದಿದ್ವಿ. ಅವ್ರೇನೋ ಚೆಕ್ ಮಾಡ್ತಾಯಿದ್ರು, ವೆಯ್ಟ್ ಮಾಡ್ತಾ ಕೂತಿದ್ವಿ. ಸೊ ಮಧ್ಯಾಹ್ನ ಆಗೋಗಿತ್ತು, ಟೈಮೇ ಆಗೋಗಿತ್ತು ಬರೋಷ್ಟ್ರಲ್ಲಿ. ಅಮ್ಮಂಗೂ ಲೇಟ್ ಆಯಿತು, ಅವರು ಕೆಲಸ ಮುಗಿಸಿ ಬರಬೇಕಲ್ಲ. ಸೊ ಹಾಗಾಗಿ ಇಲ್ಲಿ ಆಚೆ ಒಂದು ಗಿಣಿದು ಪಂಜರ ಇಟ್ಟಿದ್ರು, ಸಕ್ಕತ್ತಾಗಿತ್ತು ನೋಡೋದಕ್ಕೆ. ಗಿಳಿಗಳು ಎರಡು ಕಲರಲ್ಲಿ ಇಟ್ಟಿದ್ರು, ಒಂಥರ ಕ್ಯೂಟ್ ಆಗಿತ್ತು. ನಾನು ಕ್ಯಾಮ್ರಾ ಯಾವ ಕಡೆ ತಿರುಗಿಸ್ತೀನೋ ಆ ಕಡೆಯಿಂದ ಓಡೋಗ್ಬಿಡ್ತಾ ಇದ್ವು ಎರಡೂ. ಚೆನ್ನಾಗಿತ್ತು. ಅದನ್ನು ಹಂಗೆ ಕ್ಲಿಪ್ಪಿಂಗ್ ತೊಗೊಳ್ತಾ ಇದ್ದೆ, ಇಷ್ಟ ಆಯಿತು ಅದು ಗಿಳಿಗಳನ್ನ ನೋಡಿ.
ಫೈನಲಿ ಬ್ಯಾಂಗ್ಳೂರ್ ರೀಚ್ ಆದ್ವಿ, ಮನೆಗೆ ಬಂದ್ವಿ. ಜಸ್ಟ್ ಇವಾಗಷ್ಟೇ ಬಂದಿದ್ದು. 4:30 ಅನ್ಸುತ್ತೆ ನಾವು ರಾಮನಗರ ಬಿಟ್ಟಾಗ. ಇವಾಗ ಬಂದಿದ್ದೀವಿ. 1 ಅವರ್ ಟೈಮ್ ತೊಗೋತು. ಟ್ರಾಫಿಕ್ ಏನು ಇರಲಿಲ್ಲ ಆ್ಯಕ್ಚುಲಿ. ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ನಮಗೆ ಕುಂಬ್ಳಗೂಡಿಂದ ಸ್ವಲ್ಪ ಟ್ರಾಫಿಕ್ ಸ್ಟಾರ್ಟ್ ಆಗುತ್ತೆ. ಬೈಕ್ ಅಂದರೆ ನಿಲ್ಲಿಸಿ ನಿಲ್ಲಿಸಿ ಬರಬೇಕು, ಕ್ರಾಸಿಂಗ್ ಜಾಸ್ತಿ ಅಲ್ವಾ. ಸೊ ಅದರಿಂದ ಸ್ವಲ್ಪ ಲೇಟ್ ಆಯಿತು. ಸೊ ಇವಾಗ ಕಾಫಿ ಮಾಡ್ತಾ ಇದ್ದಾರೆ ಅಮ್ಮ. ಕಾಫಿ ಕುಡಿದ್ಬಿಟ್ಟು ಮತ್ತೆ ಆಚೆ ಹೋಗಬೇಕು, ಶಾಪಿಂಗ್ ಇದೆ ಸ್ವಲ್ಪ. ಬಟ್ಟೆ ತೊಗೋಬೇಕು, ಇವನಿಗೂ ತೊಗೋಬೇಕು, ಇವ್ರ ಅಪ್ಪಂಗೂ ತೊಗೋಬೇಕು. ಅವ್ರಿಗೆ ಹೇಳ್ದೆ ತಗೋ ಅಂತ, ಬೇಡ ಇರೋದನ್ನೇ ಹಾಕೋತೀನಿ ಅಂತಿದ್ದಾರೆ. ಬಟ್ ಇಂಥ ಟೈಮಲ್ಲೇ ತಾನೇ ತೊಗೊಂಡು ಹಾಕೊಳ್ಳೋದಕ್ಕಾಗೋದು. ಸೊ ಹಾಗಾಗಿ ನಾನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫಸ್ಟು ಹೋಗ್ಬಿಟ್ಟು ಕೇಕ್ ಆರ್ಡ್ರ್ ಕೊಟ್ಬಿಟ್ಟು ಆಮೇಲೆ ಬಟ್ಟೆ ಶಾಪ್ ಹತ್ರ ಹೋಗ್ತೀವಿ. ಎಲ್ಲ ಸ್ವಲ್ಪ ಮನೆಗೆ ಸ್ವಲ್ಪ ಐಟಮ್ ಎಲ್ಲ ತರಬೇಕು, ನಾಳೆಗೆ ಏನೇನು ಬೇಕು ಎಲ್ಲ ತೊಗೊಂಡು ಆಮೇಲೆ ಮನೆಗೆ ಬರ್ತೀವಿ. ಅಮ್ಮ ಇವಾಗ ಈವ್ನಿಂಗ್ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತು, ಬಟ್ ನಾನೇ ಹೋಗ್ಬೇಡ ಲೀವ್ ಹಾಕು ಅಂತ ಹೇಳ್ತಾ ಇದ್ದೀನಿ. ಏಕೆಂದರೆ ಏನು ತೊಗೊಬಂದಿಲ್ಲ, ಪಾಪನ ಇಟ್ಕೊಂಡು ನಾನು ಹೋಗಿ ಏನು ತರೋಕ್ಕಾಗುತ್ತೆ. ಅಟ್ಲೀಸ್ಟ್ ನನಗೆ ಬಟ್ಟೆನೂ ತಂದಿರಲ್ಲ ನಾನು. ಸೊ ಅದಕ್ಕೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ತೋರಿಸ್ತೀನಿ ಯಾವ ಥರ ಕಲೆಕ್ಷನ್ಸ್ ತೊಗೊಳ್ಳೋದು ಗೊತ್ತಾಗ್ತಾ ಇಲ್ಲ. ಒಂದು ವಾರ ಸುಮ್ಮನೆ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಮುಂದೆ ಹೋಗ್ತಾನೇ ಇತ್ತು, ತೊಗೊಳಕ್ಕೆ ಆಗಿರಲಿಲ್ಲ. ಇವಾಗ ತೊಗೋಬೇಕು. ಆ್ಯಂಡ್ ಹಾಗೆ ಬರ್ತಾ ಒಂದು ಹೆಲ್ಮೆಟ್ ನೋಡಿದೆ. ಸೊ ಹಾಫ್ ಹೆಲ್ಮೆಟೇನೆ, ನನಗಲ್ಲ, ನಮ್ದು ಎರಡಿದೆ ಫುಲ್ಲು, ಹಳೇದೊಂದಿತ್ತು ಮತ್ತು ಗಾಡಿಗೆ ಒಂದು ಕೊಟ್ಟಿರೋದೊಂದಿತ್ತು. ಇದು ಒಂದು ಗ್ಲಾಸ್ ಥರ ಇರೋದು ತೊಗೊಂಡ್ವಿ. ಹಾಫ್ ಹೆಲ್ಮೆಟ್ ಬಂದು ಎರಡಿತ್ತು, ಎರಡು ನನ್ನ ಮಗ ಹಾಳು ಮಾಡಿಬಿಟ್ಟಿದ್ದಾನೆ. ಒಳಗಡೆಯಿಂದೆಲ್ಲ ತೆಗೆದು ಬಟ್ಟೆನ ಬೇರೆ ಬೇರೆ ಪಾರ್ಟ್ಸೇ ಬೇರೆ ಬೇರೆ ಮಾಡಿಬಿಟ್ಟಿದ್ದ. ಸೊ ಇದು ಬರ್ತಾ ನೋಡಿದೆ, ಅಮ್ಮಂಗೆ ಬೇಕಾಗುತ್ತೆ ಯಾವಾಗಾದರೂ ಕರ್ಕೊಂಬರಕ್ಕೆ ಬಂದಾಗ ಅಂತ 280 ಏನೋ ಹೇಳಿದ್ರು. ನಾನು 180 ಕೇಳಿದೆ, ಅವ್ನು ಕೊಡೋದೇ ಇಲ್ಲ ಅಂತ ಅಂದರು. ಫೈನಲಿ 200 ಕೊಟ್ಟೆ, ಜಾಸ್ತಿ ಆಯಿತು ಅನಿಸುತ್ತೆ. ಎಷ್ಟು ಕೊಡ್ಬೋದು ಅಂತ ಗೊತ್ತಾಗಿಲ್ಲ. ನಾನು 180ಗೆ ಅಂತ ಅಂದ್ಕೊಂಡೆ, ಬಟ್ ಅವ್ನು 250 ಕೊಡಿ, 330 ರುಪೀಸ್ ಅಷ್ಟೇ ಕಮ್ಮಿ ಮಾಡೋದು ಅಂತ ಹೇಳ್ದ. ಬಟ್ ವರ್ತಿದೆ, ಅಂದರೆ ಫುಲ್ ಹಾಕೊಂಡಂಗೆ ಕಾಣುತ್ತೆ ಗ್ಲಾಸ್ ಇರೋದ್ರಿಂದ. ಹಾಫ್ ಹೆಲ್ಮೆಟ್ ತೊಗೊಂಡ್ರು ಗ್ಲಾಸ್ ಇರೋದು ತೊಗೊಂಡ್ರೆ ವರ್ತ್, ಯಾಕೆಂದರೆ ಹಿಂದೆ ಕೂತಿರೋರಿಗೆ ಗಾಳಿ ಬರ್ತದಲ್ಲ, ಏನಾದ್ರು ಕಣ್ಣಿಗೆ ಬಿದ್ದಾಗ, ಸೊ ಅದನ್ನು ಅವಾಯ್ಡ್ ಮಾಡೋಕ್ಕಾದ್ರೂ ಅದು ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅದೊಂದು ಹೆಲ್ಮೆಟ್ ತೊಗೊಂಬಂದೆ. ಸೊ ಇವಾಗ ಕಾಫಿ ಕುಡಿದ್ಬಿಟ್ಟು ಆಚೆ ಹೊರಡ್ಬೇಕು. ಹಾಯ್ ಮಾಡು. ಹಾಯ್. <laughs> ಫೈನಲಿ ಅಮ್ಮ ಪೇಸ್ಟ್ರೀಸ್ ಹತ್ರ ಬಂದಿದ್ದೀವಿ. ಇಲ್ಲಿ ನೋಡ್ಬೇಕು ಕಲೆಕ್ಷನ್ಸ್ ಹೇಗಿದೆ ಅಂತ. ತಗೋ, ಹಿಡ್ಕೊ ಮೊಬೈಲ್ ಫೋನ್ ಹಿಡ್ಕೊಳಪ್ಪ, ರೆಕಾರ್ಡ್ ಆಯ್ತು.
ಏನು ಬೇಕು?
ಅದೆಲ್ಲ ಬೇಡ ಬೇಡ ಮಗನೇ.
ಕೇಕ್ಸು ಆರ್ಡರ್ ಡಿಸೈನ್ ಇದೆಯಾ?
ನೆಕ್ಸ್ಟು ನಾವು ಬಟ್ಟೆ ಕಲೆಕ್ಷನ್ ತೊಗೊಳೋದಕ್ಕೆ ಅಂತ ಬಂದ್ವಿ. ನಾವು ಯಾವಾಗಲೂ ತೊಗೊಳ್ಳೋದು ನಮ್ಮ ಯಜಮಾನ್ರಿಗೆ ಕದ್ರೇನಹಳ್ಳಿಲೇ ತೊಗೊಳ್ಳೋದು. ಪಾಪುಗೂ ಸೊ ಅಲ್ಲೇ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ಇಲ್ಲೇ ಬಂದ್ವಿ. ಕಲೆಕ್ಷನ್ಸ್ ಚೆನ್ನಾಗಿ ತೋರಿಸ್ತಾರೆ ನಮಗೆ. ಸೊ ಹಾಗಾಗಿ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಬಂದ್ವಿ. ತುಂಬ ಟ್ರಾಫಿಕ್ ಇತ್ತು, ವೀಕೆಂಡ್ ಬೇರೆ, ಈವ್ನಿಂಗು ಎಲ್ಲ ಕೆಲಸ ಬಿಟ್ಟಿರ್ತಾರೆ. ಸೊ ಯಪ್ಪ ಹೆಂಗಾಗ್ತಿತ್ತು ಅಂದರೆ ಬರೋಷ್ಟ್ರಲ್ಲಿ ಸಾಕಾಯಿತು. ನೋಡ್ ನೋಡ್ ನೋಡ್, ಹೊಡಿತಾರವರು. ಒಂದು ನಾಲ್ಕು ತಗೋ. ಎಲ್ಲಿಗೆ ಎತ್ಕೊಂಡು ಹೋಗ್ತೀಯಾ? ಹಂಗೆಲ್ಲ ಎತ್ಕೊಂಡು ಹೋಗ್ಬಾರ್ದು, ಹೊಡಿತಾರೆ. ಇಲ್ಲ ಹಾಕಿದ್ರು ಹೊಡೆ. ಶುಂಠಿ ಅಲ್ಲೇ ಐತಲ್ಲ. ಚಿನ್ನಿ, ಎಲ್ಲಿಗೆ ಹೋಗ್ತಾ ಇದೀಯ ನೀನು? ಹಂಗೆ ಮಾಡಬಾರ್ದು, ಹೊಡಿತಾರದಿ.
ಸೊ ನೆಕ್ಸ್ಟ್ ನಾವು ನಮ್ಮ ಏರಿಯಾದಲ್ಲೇ ಬಳೆ ಶಾಪ್ ಹತ್ರ ಬಂದ್ವಿ, ಫ್ಯಾನ್ಸಿ ಸ್ಟೋರ್ ಹತ್ರ. ಸೊ ನಾವು ಯಾವಾಗಲೂ ನಾನು ಬಳೆ ತೊಗೊಳ್ಳಿ, ಏನೇ ತೊಗೊಳ್ಳಿ, ನಾನು ಇದೇ ಶಾಪಲ್ಲೇ ಪರ್ಚೇಸ್ ಮಾಡೋದು. ಸೊ ಹಾಗಾಗಿ ಇದೇ ಶಾಪ್ ಹತ್ರನೇ ಬಂದ್ವಿ. ಆ್ಯಂಡ್ ಇಲ್ಲಿ ಅಮ್ಮ ಅವನಿಗೆ ಪಾಂಡಾದು ಕಾರ್ ಟೈಪ್ ಬರುತ್ತಲ್ಲ, ಆ ಥರದ್ದು ತೊಗೊಡ್ತಾಯಿದ್ರು, ಪಾಂಡ ಬ್ರ್ಯಾಂಡೆಡಲ್ಲೇ. ಅವಾಗ ಲಾಸ್ಟ್ ಟೈಮೇ ಕೇಳ್ಕೊಂಡು ಹೋಗಿದ್ವಿ, ಬಟ್ ಬೇಡ ಅಂತ ಅನ್ನಿಸ್ತಾಯಿತ್ತು. ಅಮ್ಮ ಬೇಡ, ಇವಾಗ ಬರ್ಡೇ ಅಲ್ವಾ, ಸರಿ ಗಿಫ್ಟ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಅದನ್ನು ಫಿಟ್ ಮಾಡಿಸ್ತಾ ಇದ್ವಿ. ಸೊ ಎಲ್ಲ ಥರ ಕಲೆಕ್ಷನ್ಸು ಸಿಗುತ್ತೆ ಇಲ್ಲಿ, ಎಲ್ಲ ಥರ ಒಂದೇ ಜಾಗದಲ್ಲಿ ಸಿಗುತ್ತೆ. ಬ್ಯಾಂಗಲ್ಸ್ ಆಗಿರ್ಬೋದು, ಸ್ಟಿಕ್ಕರ್ಸು, ಓಲೆಗಳು, ಗಿಫ್ಟ್ ಐಟಮ್ಸು, ಕಾಸ್ಮೆಟಿಕ್ಸು ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ತುಂಬ ಇಷ್ಟ ಆಗುತ್ತೆ.
मैं दो ही जन की होगा, एक एक अलग अलग ही चापे।
ಹಿಂದಕ್ಕೆ ಹೋಗು, ಗೋ ಬ್ಯಾಕ್. ಅದು ತಿರ್ಗ್ಸು, ಕಾರ್ ಥರ ತಿರ್ಗ್ಸು ಕಂದ, ತಿರ್ಗ್ಸು ಹಿಂಗೆ ಹಿಂಗೆ ಹ್ಯಾಂಡಲ್. ಹಾಂ, ಅದನ್ನು ತಿರ್ಗ್ಸು, ಹೋಗು ಮುಂದಕ್ಕೆ. ಹಾಂ, ತಿರ್ಗ್ಸು ತಿರ್ಗ್ಸು ಅದನ್ನು. ಹಂಗೋಗು ಹಂಗೋಗು, ಗೋ. ಚೇರ್ಗೆ ಹೊಡಿತಲ್ಲ. ಸೊ ಫೈನಲಿ ಮನೆಗೆ ಬಂದ್ವಿ. 9:30ಗೆ ಬಂದ್ವಿ, 6:30ಗೆ ಮನೆಗೆ ಬಿಟ್ಟಿದ್ದು. ಸೊ ಹೊರಗಡೆ ಹೋದ್ಮೇಲೆ ಬ್ಯಾಂಗ್ಳೂರಲ್ಲಿ ನೋಡಿದ್ದೀರಾ, ವೀಕೆಂಡ್ ಬೇರೆ, ಟ್ರಾಫಿಕ್ಕು ಜಾಸ್ತಿನೇ ಇತ್ತು. ಗಾಡಿ ಓಡಿಸಿ ರಾಮನಗರದಿಂದ ಇಲ್ಲಿಗೆ ಬರೋಷ್ಟರಲ್ಲೇ ಟಯರ್ಡ್ ಆಗಿತ್ತು. ಮತ್ತೆ ಡ್ರೈವ್ ಮಾಡಿ ಅದು ನಿಲ್ಲಿಸಿ ನಿಲ್ಲಿಸಿ ಹೋಗ್ಬೇಕಲ್ಲ, ಅದೇ ಪ್ರಾಬ್ಲಮ್ ಆಗ್ತಾಯಿದ್ದಿತ್ತು.
ಹಾಗೂ ಫೈನಲಿ ಅವ್ರಿಗೂ ಶರ್ಟ್ ತೊಗೊಂಡೆ, ಪಾಪುಗೂ 2 ಶರ್ಟು ಒಂದು ಪ್ಯಾಂಟ್ ತೊಗೊಂಡಿದ್ದೀನಿ, ಜೀನ್ಸ್ ಪ್ಯಾಂಟು. ಸೇಮ್ ಕಲರ್ ಸಿಗಲ್ಲ ಮಕ್ಳಿಗೆ, ಅದೇ ಪ್ರಾಬ್ಲಮ್ಮು. ಆ್ಯಂಡ್ ಶೈನಿಂಗ್ ಶರ್ಟ್ ಅಂತ ಅಂದರೆ ನಾರ್ಮಲ್ ಇನ್ನೊಂದು ಥರ ಶರ್ಟ್ ಬರುತ್ತಲ್ಲ, ಅಂದರೆ ರಾಮರಾಜಲ್ಲಿ ಬರೋ ಥರ, ಆ ಥರ ಶರ್ಟ್ ತೊಗೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಅದು ಸ್ಕಿನ್ ಇರಿಟೇಷನ್ ಆಗುತ್ತಂತೆ ಮಕ್ಕಳಿಗೆ. ಸೊ ಬೇಡ ಅಂದ್ಬಿಟ್ಟು ಕಾಟನಲ್ಲೇ ತೊಗೊಂಡೆ. ಬಿಡು ಹೋಗಲಿ ಸರಿ, ಮ್ಯಾಚಿಂಗ್ ಬೇಡ, ಸ್ವಲ್ಪ ದೊಡ್ಡವನು ಆಗ್ತಾ ಆಗ್ತಾ ಆಮೇಲೆ ಬೇಕಾದ್ರೆ ಮ್ಯಾಚಿಂಗ್ ಸಿಗುತ್ತೆ. ಸೊ ಹಾಗಾಗಿ ಸಿಕ್ಕಿರೋದು ತೊಗೊಬಂದೆ. ಹಾಗೆ ಡೆಕೋರೇಷನ್ ಸ್ವಲ್ಪ ಐಟಮ್ ತೊಗೊಬಂದೆ. ಆ್ಯಂಡ್ ನೋಡಿದ್ರಲ್ಲ, ಆ ಕಾರ್ ಕೂಡ ನಮ್ಮಮ್ಮ ಗಿಫ್ಟ್ ಮಾಡಿದ್ರು ಅವನಿಗೆ. ತುಂಬ ದಿನದಿಂದ ಅನ್ಕೋತಾ ಇದ್ವಿ, ಬಟ್ ಅವ್ನು ಕಂಫರ್ಟಬಲ್ ಇರುತ್ತೋ ಇಲ್ವೋ, ಓಡಿಸ್ತಾನೋ, ಸ್ವಲ್ಪ ದೊಡ್ಡವನಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಫೈನಲಿ ಅದನ್ನು ತೊಗೊಂಡೆ. ಚೆನ್ನಾಗಿದೆ, ಮಕ್ಕಳು ಆಟಾಡೋಕ್ಕೂ ಒಳಗಡೆ ಇಂಡೋರ್ ಗೇಮ್ ಥರನೇ ಇರುತ್ತೆ. ಸೊ ಹಾಗಾಗಿ ಅದೊಂದು ಪರ್ಚೇಸ್ ಮಾಡಿದೆ. ಸೊ ನಾನು ಯಾವ ಥರ ಬಟ್ಟೆ ತಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನನ್ನ ಪಾಪುಗೆ ಏನೇನು ತೊಗೊಂಡೆ ಅಂದರೆ, ಫಸ್ಟ್ ಇದೊಂದು ಕುರ್ತಾ ತೊಗೊಂಡಿದ್ದೀನಿ. ಕುರ್ತಾ ಟೈಪಲ್ಲಿ ಶರ್ಟ್ ಇದೆ ಇದು. ಸ್ವಲ್ಪ 3-4 ಸೈಜ್ ಬರುತ್ತೆ ಅನಿಸುತ್ತೆ ಶೋಲ್ಡರು. ಸೊ ಈ ಥರ ಒಂದು ಕುರ್ತಾ ಚೆನ್ನಾಗಿದೆ, ಪ್ಯೂರ್ ಕಾಟನು. ನಾವು ರೆಗ್ಯುಲರಾಗಿ ನಮ್ಮ ಯಜಮಾನ್ರಿಗೆ ಬ್ಯಾಂಗ್ಳೂರಿಗೆ ಬಂದರೆ ನಾವು ಅದೇ ಶಾಪಲ್ಲೇ ತೊಗೊಳ್ಳೋದು ಅವ್ರಿಗೆ ಬಟ್ಟೆ ಎಲ್ಲ, ಪ್ಯಾಂಟು ಶರ್ಟ್ಸು ಎಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ. ಸೊ ಹಾಗಾಗಿ ನಾವು ಅಲ್ಲೇ ತೊಗೊಂಡಿದ್ದು. ಮಕ್ಕಳದ್ದು ಮತ್ತು ಜೆಂಟ್ಸು ಸಪ್ರೇಟ್ ಶಾಪ್ ಇದೆ, ಅಂದರೆ ಅಕ್ಕಪಕ್ಕನೇ ಇದೆ, ಒಬ್ರದ್ದೇನೆ. ಕಲೆಕ್ಷನ್ಸ್ ಇಷ್ಟ ಆಯಿತು ನನಗೆ. ಸೊ ಅದಕ್ಕೆ ಕಾಟನಲ್ಲೇ ತೊಗೊಂಡೆ. ಸೇಮ್ ಕಲರ್ ಸಿಕ್ಕಲಿಲ್ಲ ಮಕ್ಕಳಿಗೆ, ಅಂದರೆ ಸಿಗೋದು ಕಷ್ಟ, ಸ್ವಲ್ಪ ಹುಡುಕಬೇಕು. ಬಟ್ ನಂಗೆ ಟೈಮು ಇರಲಿಲ್ಲ. ಅದೇ ಶಾಪಲ್ಲಿ ಸಿಗುತ್ತೆ ಅಂತ ಹೋದ್ವಿ. ಬಟ್ ಅದು ಸಿಲ್ಕ್ ಮೆಟೀರಿಯಲ್ ಬರುತ್ತೆ, ಬಟ್ ಅದೇನಾಗುತ್ತೆ ಅಂದರೆ ಮಕ್ಕಳಿಗೆ ಇರಿಟೇಷನ್ ಆಗುತ್ತೆ, ಸ್ಕಿನ್ ಇರಿಟೇಷನ್ ಆಗುತ್ತೆ. ಸೊ ಕಾಟನ್ ಆದರೆ ಮಕ್ಕಳಿಗೆ ಸ್ಕಿನ್ ಫ್ರೆಂಡ್ಲಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೊಂದು ಚೂಸ್ ಮಾಡಿದೆ. ಆ್ಯಂಡ್ ಇನ್ನೊಂದು ಶರ್ಟ್ ತೊಗೊಂಡೆ. ಇದಕ್ಕೆ ಫುಲ್ ಸ್ಲೀವ್ ಬಂದಿದೆ, ಸ್ವಲ್ಪ ಗ್ರೇ ಕಲರ್ ಥರ ಇದೆ, ಲೈಟ್ ಗ್ರೇ ಕಲರು, ಚೆನ್ನಾಗಿದೆ. ಇದರಲ್ಲಿ ಸ್ವಲ್ಪ ವೈಟ್ ಕಾಣಿಸ್ತಾ ಇರ್ಬೋದು ನಿಮಗೆ, ಬಟ್ ಇದು ಲೈಟ್ ಗ್ರೇ ಥರ ಇದೆ, ಚೆನ್ನಾಗಿದೆ ಫುಲ್ ಸ್ಲೀವ್ ಶರ್ಟು. ಇದನ್ನು ಹಾಕೋದ ಇದನ್ನು ಹಾಕೋದ ಗೊತ್ತಿಲ್ಲ, ಮಾರ್ನಿಂಗು ಅವ್ನಿಗೆ ಯಾವ್ದು ಚೆನ್ನಾಗಿ ಕಾಣುತ್ತೋ ಅದನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದೊಂದು ಜೀನ್ಸ್ ಪ್ಯಾಂಟ್ ತೊಗೊಂಡಿದ್ದೀನಿ. ಇದರಲ್ಲಿ ಏನಂತ ಅಂದರೆ ಅಡ್ಜಸ್ಟೇಬಲ್ ಕೊಟ್ಟಿದ್ದಾರೆ ಲೆಂತ್ಗೆ ಮತ್ತು ಸೊಂಟಕ್ಕೆ, ಓಕೆನಾ, ಬಿಡ್ತ್ಗೆ. ಇದು ಲೆಂತ್ ಏನಂತ ಅಂದರೆ ಇದು ಚಿಕ್ಕದು ಬೇಕಾದರೂ ಮಾಡ್ಕೋಬೋದು, ಅಕಸ್ಮಾತ್ ಅವ್ನು ಬೆಳೆದ ಅಂದರೆ ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು. ಆ್ಯಂಡ್ ಎಕ್ಸ್ಪೆಂಡಬಲ್ ಕೂಡ ಇದೆ, ಬಟ್ಟೆ ಸ್ಟ್ರೆಚಬಲ್ ಇದೆ. ಮಕ್ಕಳಿಗೆ ಕಚ್ಕೊಂಡಂಗಿರ್ಬಾರ್ದು ಕಾಲು ಮೈಗೆಲ್ಲ. ಲೈಕ್ ನಾವು ಹಾಕ್ಕೊಂಡ್ರು, ಲೈಕ್ ನಾವು ಜೀನ್ಸ್ ಪ್ಯಾಂಟ್ಗಳು ವೇರ್ ಮಾಡಿದ್ರು ಅಷ್ಟೇ, ಎಕ್ಸ್ಪೆಂಡಬಲ್ ಇಲ್ಲ ಅಂತ ಅಂದರೆ ಕಷ್ಟ ಆಗುತ್ತೆ. ಸೊ ಇದು ಒಂದು ಸಿಕ್ತು ನನಗೆ. ಆ್ಯಂಡ್ ಸೊಂಟದಲ್ಲೂ ಕೂಡ ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಅಡ್ಜಸ್ಟೇಬಲ್. ಚಿಕ್ಕದು ಬೇಕಾದ್ರೂ ಮಾಡ್ಕೋಬೋದು, ದಪ್ಪ ಆದರೂ ಹಾಕೋಬೋದು, ಇಲ್ಲ ಸಣ್ಣ ಆದರೂ ಹಾಕೋಬೋದು. ಸೊ ಯೂಸ್ ಆಗುತ್ತೆ. ಇವಾಗ ಏನಾಗುತ್ತೆ ಅಂದರೆ ನಾವು ಈ ಒಂದು ಏಜಲ್ಲಿ ತೊಗೊಂಡ್ಬಿಟ್ರೆ ಮಕ್ಕಳಿಗೆ, ಸೊ ಈಗಷ್ಟೇ ಹಾಕೋದಕ್ಕಾಗುತ್ತೆ, ನೆಕ್ಸ್ಟ್ ನಾವು ಅದನ್ನು ಯೂಸ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಾನು ಇದನ್ನು ತೊಗೊಂಡೆ, ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಾವು ಜೀನ್ಸ್ ಯಾವಾಗಲೂ ಹಾಕಲ್ಲ, ಎಲ್ಲಾದರೂ ಹೋದ್ರೆ ಎಲ್ಲ ಫಂಕ್ಷನ್ಸ್ ಎಲ್ಲ ಹಾಕ್ತೀವಲ್ವ. ಸೊ ಹಾಗಾಗಿ ಇದು ಮಡಕ್ತು ಈಗ ಇವಾಗ ಹಾಕೊತಾನೆ, ಈಗ ನೆಕ್ಸ್ಟ್ ಇನ್ನು ಯಾವಾಗ ಹಾಕ್ಕೊಳ್ತಾನೋ. ಸೊ ಅಷ್ಟ್ರಲ್ಲಿ ಚಿಕ್ಕದಾಗೋಯ್ತು ಅಂತ ಅಂದರೆ ವೇಸ್ಟ್ ಅಲ್ವಾ. ಸೊ ಅದಕ್ಕೆ ನಾನು ಈ ಥರ ತೊಗೊಂಡೆ. ಅವ್ರ ಅಂಗಡಿಯವರೇ ಸಜೆಸ್ಟ್ ಮಾಡಿದ್ರು, ಯೂಸ್ ಆಗುತ್ತೆ ಈ ಥರ ತೊಗೊಳ್ಳಿ, ನಾ 2 ಇಯರ್ಸ್ ಬೇಬಿ ಅಲ್ಲ ಸೊ ಅಂತ ಹೇಳಿದ್ರು. ಹಾಗಾಗಿ ನಾನು ಈ ಬಟ್ಟೆನ ಈ ಪ್ಯಾಂಟ್ ತೊಗೊಂಡೆ. ಆ್ಯಂಡ್ ನಮ್ಮ ಯಜಮಾನ್ರಿಗೆ ಈ ಒಂದು ಕಲರ್ ಶರ್ಟ್ ತೊಗೊಂಡೆ. ಎಕ್ಸಾಕ್ಟ್ ಮ್ಯಾಚ್ ಆಗಿಲ್ಲ ಅಂದ್ರೂ ಸ್ವಲ್ಪ ಲೈಟಾಗಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನೇನು ಫೋಟೋದಲ್ಲಿ ಒಂಥರ ಕಾಣುತ್ತೆ. ಸೊ ಹಾಗಾಗಿ ಇದು ಆ್ಯಕ್ಚುಲಿ ಅವ್ರ ಶಾಪಲ್ಲೇ ಸೇಮ್ ಶರ್ಟ್ನ ನಾವು ಆಲ್ರೆಡಿ ತೊಗೊಂಡಿದ್ದೀವಿ, ಬಟ್ ಅವ್ರು ಅದನ್ನು ಡೈಲಿ ವೇರ್ ಹಾಕೊಂಡು ಹಾಕ್ಕೊಂಡು ಹಳೇದು ಮಾಡಿಬಿಟ್ಟಿದ್ದಾರೆ. ಸೊ ನಾಳೆ ಹಾಕೊಂಡಾಗ ಅದು ಫೋಟೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಮತ್ತೆ ಅದೇ ಕಲರ್ ಶರ್ಟ್ನ ತೊಗೊಂಬಂದಿದ್ದೀನಿ. ಚೆನ್ನಾಗಿದೆ ಬಟ್ಟೆನ ಕ್ಲಾತ್ ಅಷ್ಟೇ, ಶೈನಿಂಗ್ ಶರ್ಟ್ ಇದು. ಸೊ ಇದಕ್ಕೆ ಅಂದರೆ ಆ ಶಾಪಲ್ಲಿ ನಮ್ಗೆ ಏನಂತ ಅಂದರೆ ರೀಸನಬಲ್ ಪ್ರೈಸಲ್ಲೇ ಇರುತ್ತೆ. ಸ್ವಲ್ಪ ಅವ್ರು ಹೇಳಿದಾಗ ಐ ಅಂತ ಅನಿಸುತ್ತೆ, ಬಟ್ ಬಟ್ಟೆ ಕ್ವಾಲಿಟಿ ಮೇಯ್ನ್ ಅಲ್ವಾ. ಸೊ ಬಟ್ಟೆ ಚೆನ್ನಾಗಿರೋದು ಕೊಡ್ತಾರೆ ಆ್ಯಂಡ್ ಅದರಲ್ಲಿ ಕಾಂಪ್ರಮೈಸ್ ಇಲ್ಲ ಕ್ವಾಲಿಟಿನಲ್ಲಿ. ಸೊ ಪ್ರೈಸ್ ಸ್ವಲ್ಪ ರೆಗ್ಯುಲರಾಗಿ ಹೋಗಿ ಬರೋದು ಮಾಡ್ತಿದ್ರೆ ಸ್ವಲ್ಪ ಪ್ರೈಸ್ನ ಸ್ವಲ್ಪ ಡೌನ್ ಮಾಡಿ ಕೊಡ್ತಾರೆ. ಈ ಶರ್ಟ್ಗೆ ನಮ್ಗೆ ಅವರು 695 ಏನೋ ಹೇಳಿದ್ರು. ಸ್ವಲ್ಪ ಕ್ಲಾತು ಚೆನ್ನಾಗಿದೆ, ನಾನು ಅದನ್ನು ಹಳೇದು ಯೂಸ್ ಮಾಡ್ತಾ ಇದ್ದಾರೆ ಗೊತ್ತಾ, ಆರಾಮಾಗಿ ವಾಶ್ ಮಾಡ್ಬೋದು, ಎಷ್ಟೇ ಗಲೀಜಾದರೂ ವಾಶ್ ಮಾಡ್ಬೋದು, ನೀಟಾಗಿ ಹೋಗ್ಬಿಡುತ್ತೆ. ಸೊ ಅದು ಇದಕ್ಕೆ 695 ಹೇಳಿದ್ರು, ನಾನು ಇದಕ್ಕೆ 550 ಏನೋ ಕೊಟ್ಟೆ. ಇದಕ್ಕೆ 695 ಹೇಳಿ 550 ಕೊಟ್ಟೆ. ಈ ಪ್ಯಾಂಟ್ಗೆ ಬಂದು 695 ಹೇಳಿದ್ರು, ಅಂದರೆ 5 ರುಪೀಸ್ ಕಮ್ಮಿ 700. ಇದಕ್ಕೆ ನಾನು 500 550ನೋ ಬೀಳುತ್ತೆ, 550 ಇರಬೇಕು, 550 ಬಿತ್ತು. ಸೊ ಇದಕ್ಕೆ 500 ಹೇಳಿದ್ರು, 350. ಇದಕ್ಕೆ 425 ಹೇಳಿದ್ರು, 350. ಸೊ ಇದು 350 350 ಮಾಡಿದೆ, ಇದು 550 ಮಾಡಿದೆ, ಇದಕ್ಕೆ 550 ಮಾಡಿದೆ. ಸೊ ಇಷ್ಟಕ್ಕೆ ಇದಾಯಿತು. ಸೊ ನೆಕ್ಸ್ಟ್ ಬಂದು ನಾವು ಅವನಿಗೆ ಪ್ರಾಪ್ಸ್ನ ತೊಗೊಬಂದೆ. ಬಲೂನ್ಸ್ ಬೇಕಾಗಿತ್ತಲ್ಲ ನಾಳೆಗೆ, ಅಂದರೆ ಹಳೆದೆಲ್ಲ ಸ್ವಲ್ಪ ಇತ್ತು, ಎಲ್ಲ ಖಾಲಿ ಆಗಿಬಿಟ್ಟಿದೆ, ಒಂದೊಂದು ಒಂದೊಂದು ಮಿಕ್ಕಿದೆ ಅಷ್ಟೇ ಲಾಸ್ಟ್ ಬರ್ಡೇ ಮಾಡಿದಾಗ. ಸೊ ಅದಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಬ್ಲೂ ಥೀಮಲ್ಲೇ ತೊಗೊಂಬಂದಿದ್ದೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ವೈಟ್ ತೊಗೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಹ್ಯಾಪಿ ಬರ್ಡೇ ಅನ್ನೋ ಒಂದು ಬ್ಯಾನರ್ನ ತೊಗೊಂಡಿದ್ದೀನಿ. ಹಾಗೆ ಸ್ಕ್ರೀನ್ ಈ ಸರಿ ಚೆಕ್ಸ್ ತೊಗೊಂಡಿದ್ದೀನಿ, ಲೈನ್ಸ್ ಲೈನ್ಸ್ ಬರುತ್ತೆ ಗೊತ್ತಾ, ಅದು ತೊಗೊಂಡ್ರೆ ನಿಜವಾಗ್ಲೂ ವೇಸ್ಟ್ ಅದು. ಯಾಕೆಂದರೆ ಬಿಚ್ಚಿ ಒಂದ್ಸರಿ ಹಾಕ್ಬಿಡ್ತೀವಿ, ಅದನ್ನು ರಿಮೂವ್ ಮಾಡಿ ಮತ್ತೆ ಮಡಚೆತ್ತಿಟ್ಟಾಗ ಮತ್ತೆ ಅದನ್ನು ರಿಮೂವ್ ಮಾಡೋದು ಮತ್ತೆ ರಿಯೂಸ್ ಮಾಡೋದಕ್ಕೆ ಆಗೋದೇ ಇಲ್ಲ, ಎಲ್ಲ ನುಲ್ಕೊಂಡ್ಬಿಟ್ಟಿರುತ್ತೆ, ವೇಸ್ಟ್ ಆಗಿಬಿಡುತ್ತೆ. ಬಟ್ ಇದು ಬಾಕ್ಸ್ ಟೈಪಲ್ಲಿದೆ ಅಂತ ಹೇಳಿದ್ರು, ನ್ಯೂ ಹೊಸ್ದಾಗಿ ಬಂದಿದೆ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಇದನ್ನು ಅವರೇ ಹೇಳಿದ್ರು, ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಲ್ಲ. ಸೊ ನಾವು ಏನೇ ಪರ್ಚೇಸ್ ಮಾಡಿದ್ರು ಕಾಸ್ಮೆಟಿಕ್ಸ್ ಅಂದರೆ ಈ ಲೈಕ್ ಜುವೆಲ್ಸ್ ಆಗಿರ್ಬೋದು, ಬಳೆ, ಓಲೆ ಏನೇ ತೊಗೋಬೇಕು ಅಂತ ಅಂದ್ರೂ ನಾವು ಅಲ್ಲೇ ತೊಗೊಳ್ಳೋದು. ತುಂಬ ನಾವು ಇಲ್ಲಿ ಬ್ಯಾಂಗ್ಳೂರ್ ಬಂದಾಗಿಂದ ಆಲ್ಮೋಸ್ಟ್ ನಾವು ಅಲ್ಲೇ ಪರ್ಚೇಸ್ ಮಾಡೋದು. ತುಂಬ ರೀಸನಬಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಸುತ್ತಮುತ್ತಲು ಎಷ್ಟು ಶಾಪ್ ಇದೆ ಅಂತ ಅಂದರೆ, ಬಟ್ ಅವ್ರಿಗೆ ಹೋಗೋ ಕಸ್ಟಮರ್ಸು ಇನ್ನು ಯಾವ ಶಾಪಲ್ಲೂ ಇರಲ್ಲ ಅಂತ ಅನ್ಕೋತೀನಿ, ಯಾಕೆಂದರೆ ಅಷ್ಟು ರೀಸನಬಲ್ ಆಗಿ ಹಾಕ್ಕೊಡ್ತಾರೆ. ಸೊ ಟೋಟಲ್ ಅಮೌಂಟ್ ಎಲ್ಲ ಹೇಳಿ ಹೇಳ್ತಾರಲ್ಲ, ಸೊ ಅದರಲ್ಲಿ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಹಾಕ್ಕೊಡ್ತಾರೆ.
ಇದಕ್ಕೆಲ್ಲ ಅವ್ರು ಹೇಳಿದ್ದು ನೋಡಿದ್ರೆ ಅಷ್ಟಿದೆ. ಇದೆಲ್ಲ 85 85 ಇದೆ MRPನೇ. ಸೊ ಇದಕ್ಕೆಲ್ಲ ನನಗೆ ರೀಸನಬಲ್ ಆಗಿ ಹಾಕ್ಕೊಟ್ರು. ಇಷ್ಟಕ್ಕೇ 390 ರುಪೀಸ್ ಆಯಿತು, ಓಕೆನಾ? ಆ್ಯಂಡ್ ಆ ಕಾರ್ ತೋರಿಸಿದ್ನಲ್ಲ, ಸೊ ಅದಕ್ಕೆ ಅವರು 1350 ಏನೋ ಹೇಳಿದ್ರು. ಅಂದರೆ ಡಿಸ್ಕೌಂಟ್ ಮಾಡಿದ್ದಾರೆ. 1800 ಇದೆ MRP, ಅದಕ್ಕೆ ಡಿಸ್ಕೌಂಟ್ ಮಾಡಿ 1350 ಹೇಳಿದ್ರು. ಬಟ್ ನಾನು ಅದನ್ನು ಫೈನಲಲ್ಲಿ 1250 ಕೊಟ್ಟೆ. ನಾನು 1100 ಕೇಳಿದೆ, ಆಗೋದೇ ಇಲ್ಲ ಅಂತ ಹೇಳಿದ್ರು. ಬಟ್ ಹೋಗಲಿ, ನನಗೂ ಬೇಡ ಅವ್ರಿಗೂ ಬೇಡ, ಪರಿಚಯ ಇರೋರಲ್ವ. ಸೊ ಹಾಗಾಗಿ 1250 ಫೈನಲ್ ಮಾಡಿಕೊಂಡು ಅದೊಂದು ಪರ್ಚೇಸ್ ಮಾಡ್ಕೊಂಡ್ವಿ. ಇಷ್ಟೇ ಇವತ್ತಿನ ಶಾಪಿಂಗು. ಸೊ ಇವಾಗ ಊಟ ಮಾಡಿ ಮಲ್ಕೋಬೇಕು, ಬೆಳಗ್ಗೆ ಬೇಗ ಎದ್ದು ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ನಾಳೆ ಡೆಕೋರೇಷನ್ಸ್ ಹೇಗಿರುತ್ತೆ, ಸೆಲೆಬ್ರೇಷನ್ ಹೇಗಿರುತ್ತೆ, ಪ್ರತಿಯೊಂದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಆ ಒಂದು ವ್ಲಾಗ್ ಕೂಡ ಬರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.